ಎಲ್ಲ ಬಂದು ಪ್ರಮೋಷನ್ ಮಾಡಿದ್ದಾರೆ. ಇವತ್ತು ಈ ವೇದಿಕೆ ಎತ್ತಬೇಕಂದ್ರೆ ನಮ್ಮ ಮೂರ್ತನ ಎಷ್ಟು ಕಷ್ಟಪಡ್ತಿರೋದು ನಮ್ಗೆ ಗೊತ್ತು. ಒಂದೊಂದು ರೂಪಾಯಿನೂ ಕೂಡಾಕಿ ಕಷ್ಟಪಟ್ಟು ಸಿನಿಮಾ ಮಾಡ್ಲೇಬೇಕು ಕಿಟ್ಟಿಗೋಸ್ಕರ ಅಂದ್ಬಿಟ್ಟು ಒಂದೊಳ್ಳೆ ಲೆವೆಲ್ಗೆ Kora ಸಿನಿಮಾ ಮಾಡಿದ್ದಾರೆ. ಎಲ್ಲ ತುಂಬಾ ಇಂಡಸ್ಟ್ರಿಲಿ ಆಕ್ಚುಲಿ ನೀವು ನೋಡಿಲ್ಲ ಅಂದ್ರೆ ಇಂಡಸ್ಟ್ರಿ ಸಖತ್ತು ಇದಾಗಿದೆ, ವೈರಲ್ ಆಗಿದೆ ನಮ್ಮ ಸಿನಿಮಾ. ಉತ್ತರ ಕರ್ನಾಟಕ ಏನಂದ್ರೆ ಕೆಲವರು ನೀವೆಲ್ಲ ಒಂಥರ ಕಷ್ಟ ಜೀವಿಗಳು, ನಮ್ಮ ಉತ್ತರ ಕರ್ನಾಟಕ ಜೀವಿಗಳು. ಪ್ರೀತಿ ವಿಶ್ವಾಸ ಅಂತ ಬಂದ್ಬಿಟ್ರೆ ಯಾರಿಗೂ ಕೇರ್ ಮಾಡಲ್ಲ, ಆ ರೇಂಜಿಗೆ ಹೃದಯವಂತರು ನೀವೆಲ್ಲ. ಅದಕ್ಕೆ ನಾವು ಇಲ್ಲಿಗೋಸ್ಕರ ಬಂದಿರೋದು, ನಿಮ್ಗೋಸ್ಕರ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ Kora ಮೇಲೆ ಇರಲೇಬೇಕು. ಅದೇ ತರ ಚರಿಷ್ಮಾ ಬಗ್ಗೆ ಹೇಳ್ಬೇಕಂದ್ರೆ ಗೊತ್ತಲ್ಲ, ಚರಿಷ್ಮಾ ನಮ್ಮ ಹೀರೋಯಿನ್, ನಮ್ಮ ಸಿನಿಮಾ ನಾಯಕಿ. ತುಂಬಾ ಕಷ್ಟಪಟ್ಟು ಆಕ್ಟಿಂಗ್ ಆಗಿರ್ಬೋದು, ಆಕ್ಟಿಂಗ್ ಎಲ್ಲ ನೆಕ್ಸ್ಟ್ ಲೆವೆಲ್ ಮಾಡಿದ್ದಾರೆ, ಡ್ಯಾನ್ಸ್ ಮಾಡಿದ್ದಾರೆ. ಅವರು ಒಂದು ಸುಮಾರು ಹಲವಾರು ಸಿನಿಮಾಗಳು ಮಾಡಿದ್ದಾರೆ. ನೀವು ನೋಡಿಲ್ಲ ಅನ್ಸುತ್ತೆ, ಯೂಟ್ಯೂಬಲ್ಲಿ ನೋಡಿ, ಚರಿಷ್ಮಾ ಅಂತ ಹೊಡೀರಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲದರಲ್ಲೂ ಇದ್ದಾರೆ. ಅವ್ರಿಗೂ ಒಳ್ಳೇದಾಗಬೇಕು. ತುಂಬ ಮಹಾನಟಿ, ಸಖತ್ ಆಕ್ಟಿಂಗ್ ಮಾಡಿದ್ದಾರೆ, ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವರು ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಿದ್ದಾರೆ. ನೀನು ಮುಂದೆ ಬರೋಂಥ ಸಿನಿಮಾದಲ್ಲಿ ಒಳ್ಳೇದಾಗಲಿ ಚರಿಷ್ಮಾ, ನಿಮಗೆ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಹೊಟ್ಟೆ ಹಸಿತಿದ್ಯಾ? ಇಷ್ಟೊತ್ತೆಲ್ಲ ನೋಡಿದ್ರಲ್ಲ ಡ್ಯಾನ್ಸು, ಆರನ ಮಾಸ್ಟರ್, ಡ್ಯಾನ್ಸ್ ಮಾಸ್ಟರ್, ಕೋರಿಯೋಗ್ರಾಫರು. ಇಲ್ಲ ಮಾತಾಡ್ಬಿಡ್ತೀನಿ ಅಣ್ಣ, ಮೈಕ್ ಕೊಡು ಅಂತಿದ್ದಾರೆ. ಮೈಕ್ ಕಡೆ ನಾನು ಸ್ವಲ್ಪ ಸೈಕು ಜಾಸ್ತಿ ಮಾತಾಡ್ತೀನಿ. ರಿಯಾಲಿಟಿ ಶೋ ಎಲ್ಲ ನೋಡಿದ್ದೀರಾ ನಮ್ದು? ಹಳ್ಳಿದ ಪ್ಯಾಟೆಗೆ ಬಂದ ಇಂಡಿಯನು ಡ್ಯಾನ್ಸರ್ ಬಿಗ್ ಬಾಸ್. ಯಾರಿಗೆ ಹೇಳ್ಬಿಡಿ, ಏನು ಕೇಳ್ಬಿಡಿ ಅಂತ ಸೈಲೆಂಟ್ ಆಗಿದ್ದೀರಾ ನೀವು. ಅದಕ್ಕೆಲ್ಲ ಮಾಡಿರೋಂಥ ನಮ್ಮ ಜಗ್ಗಿ ಮಾಸ್ಟರ್ ಇನ್ನು ಬರೋಂಥ ದಿನಗಳಲ್ಲಿ ಒಳ್ಳೊಳ್ಳೆ ಕೋರಿಯೋಗ್ರಫಿ ಮಾಡಲಿ. ಅವ್ರು ಮಾಡಿರೋಂಥ ಅವ್ರ ಹುಡುಗರುಗಳು, ಸ್ಟೂಡೆಂಟ್ಗಳು DID ಎಲ್ಲ ಮಾಡಿದ್ದಾರೆ, ದೊಡ್ಡ ದೊಡ್ಡ ಸ್ಟೂಡೆಂಟ್ಸ್ಗಳಾಗಿದ್ದಾರೆ. ಇವತ್ತು ಅವರು ಕೋರಿಯೋಗ್ರಫಿ ಆಗೋ ಲೆವೆಲ್ಗೆ ಡ್ಯಾನ್ಸ್ ಕಲ್ಸ್ಕೊಟ್ಟಿದ್ದಾನೆ ಜಗ್ಗಿ ಮಾಸ್ಟರ್. ಡ್ಯಾನ್ಸ್ ಕ್ಲಾಸ್ ಇದೆ, ಕಲೆದಾರಿ ಅಂತ ಅವನದೇ ಒಂದು ಓನ್ ಇನ್ಸ್ಟಿಟ್ಯೂಟ್, 4-5 ಇನ್ಸ್ಟಿಟ್ಯೂಟ್ ಇದೆ. ತುಂಬ ಚೆನ್ನಾಗಿ ಮಾಡಿಕೊಂಡು ಬೆಳೀತಿದ್ದಾನೆ, ಬೆಳೆಸ್ತಿದ್ದಾನೆ. ಅವ್ನಿಗೆ ಒಳ್ಳೇದಾಗ್ಲಿ. ನಮ್ಮ ಆತ್ಮೀಯ ಗೆಳೆಯ, ಪ್ರೀತಿಯ ಸ್ನೇಹಿತ, ಲವ್ you ಚಿನ್ನ. ಎಲ್ರಿಗೂ ಒಳ್ಳೇದಾಗ್ಲಿ. ಎಲ್ಲ ಕಾರ್ಯಕ್ರಮಗಳು ನೋಡ್ಬೇಕಂತ ಇಲ್ಲಿ ನೋಡಿ ಎಷ್ಟು ಜನ ಕಾಯ್ತಿದ್ದೀರಾ. ಉತ್ತರ ಕರ್ನಾಟಕ ಮಂದಿ ಯಾವತ್ತೂ ಒಂದು ಹೇಳಕ್ ಇಷ್ಟಪಡ್ತೀನಿ ನಿಮ್ಗಳಿಗೆ, ನಾವು ಯಾವತ್ತು ನಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋತೀವಿ, ಅವ್ರ ಲೈಫಲ್ಲಿ ನಾವು ಬೆಳಿತೀವಿ. ಅವ್ರಿಗೆ ಫಸ್ಟ್ ಬೆಲೆ ಕೊಡ್ಬೇಕು ನಾವು. ನಾವು ಎಲ್ಲ ಒಂದ್ ಕಡೆ ತರಕಾರಿ ಮಾರ್ಕೊಂಡು ಇವತ್ತು ಬೆಳೆದು ವೇದಿಕೆ ಹತ್ಬೇಕಂದ್ರೆ ತುಂಬಾ ಕಷ್ಟ. ಅದಕ್ಕೆ ತಂದೆ ತಾಯಿ ಆಶೀರ್ವಾದ ಇರಬೇಕು. ನೀವು ಈ ವೇದಿಕೆಗೆ ಬರ್ಬೇಕಂದ್ರೆ ನೀವು ಏನಾದ್ರು ಒಂದು ಕಷ್ಟಪಡ್ಬೇಕು, ಒಂದು ಸಾಧನೆ ಮಾಡಬೇಕು. ಕರಾಟೆ, ನಾವು ಮಾರ್ಷಲ್ ಆರ್ಟ್ಸು, ಡ್ಯಾನ್ಸು, ಒಂದು ಮ್ಯೂಸಿಕ್ಕು, ಯೋಗ ಏನಾದರೂ ಒಂದು ಮನೇಲಿ ಮಕ್ಕಳುಗಳಿಗೆ ಕಳ್ಸ್ಕೊಡಿ. ಮುಂದೆ ಬರೋಂಥ ದಿನಗಳು ಅವ್ರಿಗೂ ಒಳ್ಳೇದಾಗ್ಲಿ. ಇಡೀ ಬನ್ನಟ್ಟಿಲಿ ನಾವು ಬಂದಿರೋದು ಕಾರ್ಯಕ್ರಮ ತುಂಬಾ ಖುಷಿ ಆಯ್ತು. ನಮ್ಮ ಶಿವ ನೇತೃತ್ವದಿಂದ ಬಂದಿರೋದು. ಎಲ್ರಿಗೂ ಒಳ್ಳೇದಾಗ್ಲಿ. ಕೋರಾಗ ಸಪೋರ್ಟ್ ಮಾಡ್ತೀರಾ? ಬನ್ನಿ ಸರ್, ಸ್ವಲ್ಪ ಜೋರಾಗಿ. ಒಂದೆರಡು ಮೂರು ಡೈಲಾಗ್ ಕೊಡ್ತೀನಿ ಇರೋಣ. ಓಡ್ಕೊಂಡ್ ಬಂದ್ರೆ ಸುಂಟ್ರ ಗಾಳಿ, ಹಾರ್ಕೊಂಡ್ ಬಂದ್ರೆ ಬನ್ನಟ್ಟಿ ಅವಳಿ, ಸೂತ್ರ ಕಟ್ರೆ ಗಾಳಿಪಟ, ಸುನಾಮಿ ಬಂದ್ರೆ ಧೂಳಿಪಟ. ನಾನು ಹೊಡೆದ್ರೆ ಒಂದೇ ಒಂದ್ ಏಟು ಗುರು, ಬನ್ನಟ್ಟಿ ಹೊಡೆದ್ರೆ ಬದುಕೋದೇ ಡೌಟು.
ಹಾ ನೋಡಿ, ನಿಮ್ ಊರ ಹೆಸರು ಹೇಳು, ನಿಮ್ ಹೆಸರು ಹೇಳಿದ ತಕ್ಷಣ ಎಷ್ಟು ಜೋಸಾಗಿ ಬರ್ತೀರಾ. ಒಂದ್ ಫೈಟ್ ಕಷ್ಟಪಟ್ಟು ಕಾಲೆಲ್ಲ ಮುರ್ಕೊಂಡ್ ಮಾಡ್ತೀವಿ, ಒಂದ್ ಗ್ಲಾಸ್ ಹೊಡಿಯಲ್ವಲ್ಲಣ್ಣ, ಏನ್ರಣ್ಣ ನೀವು? ನೋಡಿ, ಹೆಂಗ್ಸ್ರಂತೂ ಸಖತ್ತ ಕ್ಲಾಪ್ಸ್ ಹೊಡಿರಕ್ಕ, ಜೋರ ಕ್ಲಾಪ್ಸು. ಅದು ಕರ್ನಾಟಕ ಧ್ವಂಸ, ಮುಟ್ಟಿದ್ರೆ ಧ್ವಂಸ. ಕರ್ನಾಟಕ ಜನ ಮನ್ಸೆಲ್ಲ ಚಿನ್ನ, ನಮ್ ಬನ್ನಟ್ಟಿ ಜನ ಎಲ್ಲ ನನ್ ಪ್ರಾಣ ಪ್ರಾಣ ಪ್ರಾಣ. ಎಲ್ರಿಗೂ ಒಳ್ಳೇದಾಗ್ಲಿ. Love you, love you, love you. Share ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಕೊರೋನಾ ಗೆಲ್ಸಿ, ಎಲ್ರಿಗೂ ಒಳ್ಳೇದಾಗ್ಲಿ. Thank you so much.
ಹಾಗಾಗಿ ಈ ಒಂದು Kora cinema already shooting ಮುಗಿದು ನಮಗೆ ಸೆನ್ಸರ್ ಸರ್ಟಿಫಿಕೇಟ್ ಬಂದಿದೆ, UA sensor certificate ಬಂದಿದೆ. ಇಡೀ ರಾಜ್ಯದಲ್ಲಿ ಒಂದು ಒಳ್ಳೆ ರೆಸ್ಪಾನ್ಸ್ ಇದೆ. ಡಿಸೆಂಬರ್ 8 ಇಲ್ಲ ಜನವರಿಯಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲ ರಾಷ್ಟ್ರ ಮಟ್ಟದಲ್ಲಿ Kora ಸಿನಿಮಾನ ರಿಲೀಸ್ ಮಾಡ್ತೀವಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇರಬೇಕು. ಇವತ್ತು ಕನ್ನಡದ ಹಬ್ಬ, ನಾವೆಲ್ಲ ಕನ್ನಡ ನಾಡು ನುಡಿ ಭಾಷೆ ಧಕ್ಕೆ ಬಂದಾಗ ಪಿ ಮೂರ್ತಿ ಸಾಕಷ್ಟು ಹೋರಾಟಗಳನ್ನ ಮಾಡಿದ್ದೀನಿ. ಕನ್ನಡಕ್ಕೆ ಅವಮಾನ ಮಾಡಿದಾಗ ಫಸ್ಟ್ ಹೋರಾಟಕ್ಕೆ ಮುನ್ನುಗ್ಗೋದು ನಾವೇ. ಕನ್ನಡ ಅಂತ ಹೇಳಿದ್ರೆ ನಮ್ಮ ತಾಯಿ, ನಮ್ಮ ನಾಡು, ನಮ್ಮ ಭಾಷೆ, ನಾವೆಲ್ಲ ಕನ್ನಡ ಉಳಿಸ್ಕೋಬೇಕಾದ್ರೆ ಹೋರಾಟ ಮಾಡಬೇಕಂತ. ಹಾಗಾಗಿ ಇಂಥ ಒಂದು ಅದ್ಭುತ ಕನ್ನಡದ ವೇದಿಕೆಯಲ್ಲಿ ನಮ್ಮ ಸಿನಿಮಾ ರಿಲೀಸ್ ಆಗಿರೋದು ನನ್ನ ಪುಣ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇಂಥ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ನನ್ನಲ್ಲಿ ಬರ್ಬೇಕಾದ್ರೆ ಕಾರಣ ಯಾರು ಗೊತ್ತಾ? ನಮ್ಮ ಶಿವಲಿಂಗು. ದಯವಿಟ್ಟು ಬರ್ಬೇಕಿಲ್ಲ ನನ್ನ ಜೊತೆಲಿ. ಎಲ್ಲಿದೆ ಶಿವಲಿಂಗ? ಬಾ. ನನ್ನ ತಮ್ಮ ಶಿವಲಿಂಗು ಸುಮಾರು 20 ವರ್ಷಗಳಿಂದ ನಮ್ಮಿಬ್ಬರ ಒಡನಾಟ, ಪ್ರೀತಿ, ವಿಶ್ವಾಸ. ನಾನು ಯಾವತ್ತೇ ಉತ್ತರ ಕರ್ನಾಟಕ ಬಂದರೂ ಕೂಡ ಇದೇ ರೀತಿ ನಮಗೆ ಪ್ರೀತಿ ವಿಶ್ವಾಸ ಕೊಟ್ಟು ನಿಮ್ಮ ಉತ್ತರ ಕನ್ನಡ ಊಟ, ಜೋಳದ ರೊಟ್ಟಿ, ನಾಟಿ ಕೋಳಿ, ಸೂಪರ್ ಊಟ. ಇವತ್ತು ನಮ್ಮ ನಾಗೇಶಣ್ಣವರೆಲ್ಲ, ನಾಗೇಶಣ್ಣವ್ರ ಮನೇಲಿ ಇಡೀ ನಮ್ಮ ಸಿನಿಮಾ ತಂಡಿಗೆ ಇವತ್ತು ಒಳ್ಳೆ ನಾಟಿ ಕೋಳಿ ಸಾರು, ಮಟನು, ಒಳ್ಳೆ ಅದ್ಭುತ ರೊಟ್ಟಿ ಮಾಡಿ ನಮ್ಮನ್ನೆಲ್ಲ ಎಷ್ಟು ಖುಷಿ ಪಡಿಸಿದ್ರು ಅಂತ ಹೇಳಿದ್ರೆ ನಮ್ಗೆ ನಿಜವಲ್ಲೂ ನನಗೆ ಇದಕ್ಕಿಂತ ಆಸ್ತಿ ಇನ್ನೇನು ಬೇಕಾಗಿಲ್ಲ. ಯಾಕಂದ್ರೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಿಜವಲ್ಲೂ ನಾನು ಇವತ್ತು ಈ ಒಂದು ಸಂದರ್ಭದಲ್ಲಿ ಇಷ್ಟು ಜನ ನನ್ನ ಸಿನಿಮಾ ನೋಡಿ, ಟ್ರೈಲರ್ ನೋಡ್ರಿ, ಟೀಸರ್ ನೋಡಿದ್ರಿ, ಮೇಕಿಂಗ್ ವಿಡಿಯೋ ನೋಡಿದ್ರಿ, ನೀವೆಲ್ಲರೂ ಆಶೀರ್ವಾದ ಮಾಡಿದ್ರಲ್ಲ, ನಿಜವಲ್ಲೂ ನನಗೆ ತುಂಬಾ ಖುಷಿ ಆಯ್ತಿದೆ. ನಾನು ಹೆಚ್ಚು ಮಾತಾಡಲ್ಲ, ಇನ್ನ ಡ್ಯಾನ್ಸ್ ಪ್ರೋಗ್ರಾಮ್ ಇದೆ, ಒಳ್ಳೊಳ್ಳೆ ಕಾರ್ಯಕ್ರಮ ಇದೆ. ನಾವು ನಿಮ್ಮ ಜೊತೆ ಕುತ್ಕೊಂಡು ಕೆಳಗಡೆ ಈ ಡ್ಯಾನ್ಸ್ ಕಾಂಪಿಟೇಷನ್ ವೀಕ್ಷಣೆ ಮಾಡ್ತೀವಿ. ಈಗ ನಮ್ಮ ಸಿನಿಮಾ ನಿಮ್ಮ ಉತ್ತರ ಕರ್ನಾಟಕದ ಅದು ಬನ್ನಟ್ಟಿಲಿ ರಿಲೀಸ್ ಅನ್ನೋಂಥ ಖುಷಿಯಿಂದ ಹೇಳ್ತಾ, ಈಗ ನಮ್ಮ ಏನು ಈ ಸಿನಿಮಾದ ಒಂದು ಪಿಲ್ಲರ್ ಅಂತ ಹೇಳ್ಬೋದು ನಮ್ಮ ಡೈರೆಕ್ಟರ್ ಶ್ರೀ ಅವರು, ಅವರೊಂದೆರಡು ಮಾತಾಡ್ತಾರೆ.
ನೆನ್ಸ್ಕೊಂಡ್ರೆ ನಮ್ಮ ಕಣ್ಮುಂದೆ ಬರೋದು ಸ್ವಾಮಿ ಕೊರಗಜ್ಜ ಸ್ವಾಮೀಜಿಯವರು. ಕೊರಗಜ್ಜ ಸ್ವಾಮೀಜಿ ಆಶೀರ್ವಾದದಲ್ಲಿ Kora ಅಂತ ಒಂದು ಸಿನಿಮಾನ ನಿರ್ಮಾಣ ಮಾಡಿದ್ದೀನಿ. ಅದರಲ್ಲೂ ನನ್ನ ತಂದೆ ತಾಯಿ, ನನ್ನ ತಾಯಿ ರತ್ನಮ್ಮ ಮೂವೀಸ್ ಬ್ಯಾನರಲ್ಲಿ ಇವತ್ತು ನಾನು ಪ್ರೊಡ್ಯೂಸ್ ಮಾಡಿದ್ದೀನಿ. ತುಂಬ ಖುಷಿ ಆಗ್ತಿದೆ ಬಂಧುಗಳೇ. ಇವತ್ತು ಈ ಒಂದು ಉತ್ತರ ಕರ್ನಾಟಕದಲ್ಲಿ ಈ ಒಂದು ಹಾಡನ್ನ ಬಿಡುಗಡೆ ಮಾಡಿದ್ದೀವಿ. ಇಡೀ ನನ್ನ ಸಿನಿಮಾ Kora ತಂಡದ ಎಲ್ಲರೂ ಬಂದಿದ್ದಾರೆ. ಈ ಒಂದು Kora ಸಿನಿಮಾ ಅಂತ ಹೇಳಿದ್ರೆ ನಿಜವಾಗ್ಲೂ ಒಂದು ಅದ್ಭುತ ಕಂಟೆಂಟ್ನ ಇಟ್ಕೊಂಡು ಸಾಕಷ್ಟು ಶ್ರಮವನ್ನು ಪಟ್ಟು ಈ ಚಿತ್ರಕ್ಕೆ ಡೈರೆಕ್ಷನ್ ಮಾಡಿದಂಥ ನನ್ನ ಆತ್ಮೀಯ ಸಹೋದರ ಒಟ್ಟಾಶ್ರೀ ಅವರು, ಅದೇ ರೀತಿ ತುಂಬಾ ಶ್ರಮಪಟ್ಟು ಹಾರ್ಡ್ ವರ್ಕ್ ಮಾಡಿ ಸಾಕಷ್ಟು ಡೂಪ್ ಇಲ್ಲದೆ ರೋಪ್ ಇಲ್ಲದೆ ರಿಯಲ್ ಆಗಿ ಫೈಟ್ ಮಾಡಿದಂಥ ನನ್ನ ತಮ್ಮ ಸುನಾಮಿ ಕಿಟ್ಟಿ, ಅದ್ರ ಜೊತೆಗೆ ಈ ಸಿನಿಮಾಗೆ ನಟಿಯಾಗಿ ಸಾಥ್ ಕೊಟ್ಟಂತ ನನ್ನ ಸಹೋದರಿ ಚರಿಷ್ಮಾ ಅವರು, ಅದೇ ರೀತಿ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನನ್ನ ಇನ್ನೊಬ್ಬ ಸಹೋದರ ಕಲರ್ಸ್ ಕನ್ನಡ ಡ್ಯಾನ್ಸ್ ಮಾಸ್ಟರ್ ಜಗಿಯವರು, ಮತ್ತೆ ನಮ್ಮ ವಿನಯ್ ಅವರು, ಮತ್ತೆ ದೇವಸೇನ ಅವರು, ದೀಕ್ಷಾ ಅವರು, ಮತ್ತೆ ಕೋಲಾರ ಸಿನಿಮಾದ ನಮ್ಮ ಪ್ರೊಡ್ಯೂಸರ್ ನಾರಾಯಣ್ ಗೌಡ್ರು, ಮತ್ತೆ ನಮ್ಮ ಈ ಸಿನಿಮಾದ ಫೈಟ್ ಮಾಸ್ಟರ್ ಚಿನ್ನಯ್ಯ ಅವರು. ಈ ಸಿನಿಮಾಗೆ ಇವತ್ತೇನು ನೀವು ಸಾಂಗ್ ನೋಡಿದ್ರೆ ಅದಕ್ಕೆ ಸಾಂಗ್ನ ರೀ ರೆಕಾರ್ಡಿಂಗ್ ಮಾಡಿದಂಥ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಹೇಮಂತ್ ಅವರು, ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಅಭಿಮಾನಿಗಳು, ಮತ್ತೆ ಈ ಒಂದು ಕನ್ನಡ ಹಬ್ಬದ ಜೊತೆಗೆ ನಮ್ಮ ಸಿನಿಮಾ ಸಾಂಗ್ನ ರಿಲೀಸ್ ಮಾಡಿದಂಥ ಎಲ್ಲ ಬದಟಿ ಎಲ್ಲ ನನ್ನ ಪ್ರೀತಿಯ ಮುಖಂಡರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ನಿಮ್ಮೆಲ್ಲರಿಗೂ ನಾನು ಮನಸ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಬಂಧುಗಳೇ, Kora ಸಿನಿಮಾ ಅಂತ ಹೇಳಿದ್ರೆ ಇವತ್ತು ನಾನು Kora ಸಿನಿಮಾನ 5 ಲ್ಯಾಂಗ್ವೇಜಲ್ಲಿ ರಿಲೀಸ್ ಮಾಡ್ತಾ ಇದ್ದೀನಿ. Pan India movie. ನಾನು ಈ ಸಿನಿಮಾನ ಪ್ಯಾನ್ ಇಂಡಿಯಾ ಮಾಡ್ತೀನಿ ಅಂತ ನನಗೆ ನಂಬಿಕೆ ಇರಲಿಲ್ಲ. ಆದರೆ ಸಿನಿಮಾ ಕಂಪ್ಲೀಟ್ ಆದ್ಮೇಲೆ ಇವತ್ತು ಒಂದು ಒಳ್ಳೆ ಗುಡ್ ನ್ಯೂಸ್ ಹೇಳ್ತಾ ಇದ್ದೀನಿ. ಇವತ್ತು ತೆಲುಗು ಮತ್ತು ತಮಿಳು ಆಲ್ರೆಡಿ ನಮ್ಮ ಸಿನಿಮಾ ಸೇಲ್ ಆಯ್ತು. ನಮ್ಗೆ ಏನಪ್ಪ ಖುಷಿ ಅಂತ ಹೇಳಿದ್ರೆ, ಒಂದು ಕನ್ನಡ ಸಿನಿಮಾನ ಇವತ್ತು ಬೇರೆ ರಾಜ್ಯದಲ್ಲಿ ತಗೊಂಡು ಇವತ್ತು ಸಿನಿಮಾನ ರಿಲೀಸ್ ಮಾಡ್ತಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಇಡೀ ನಮ್ಮ ಸಿನಿಮಾ ನಾವು ಗೆದ್ದಿದೆ ಅಂತ ಅರ್ಥ. ಹಾಗಾಗಿ ಈ ಒಂದು Kora ಸಿನಿಮಾದ ಸಾಕಷ್ಟು ನಮ್ಮ ಮಟನ್ ಆಗಿರ್ಬೋದು, ಚರಿಷ್ಮಾ ಆಗಿರ್ಬೋದು, ಮುನಿಯವರಾಗಿರ್ಬೋದು, ಸೌಜನ್ಯ ಆಗಿರ್ಬೋದು, ಸಿದ್ಧಿಯವರಾಗಿರ್ಬೋದು, ಎಲ್ಲರೂ ತುಂಬಾ ಹಾರ್ಡ್ ವರ್ಕ್ ಮಾಡಿ ಈ ಒಂದು Kora ಸಿನಿಮಾ ನಾವೆಲ್ಲ ನಿರ್ಮಾಣ ಮಾಡಿದ್ದೀವಿ. ತುಂಬಾ ಕಷ್ಟಪಟ್ಟಿದ್ದೀವಿ. ನಾವು ಕಳೆದ ಬಾರಿ ಟೀಸರ್ ರಿಲೀಸ್ ಮಾಡಿದಾಗ ನಮ್ಮ ಧ್ರುವ ಸರ್ಜಾ ಅವರು ನಮ್ಮ ಬೆಂಗಳೂರು ಅಶೋಕ ಸ್ಟಾರ್ ಹೋಟ್ಲಲ್ಲಿ ರಿಲೀಸ್ ಮಾಡಿದ್ರು. ಆ ಟೀಸರ್ ಬಿಟ್ಟಾಗ ಇಡೀ ಕರ್ನಾಟಕ ರಾಜ್ಯದ ಒಂದು ಒಳ್ಳೆ ಸಂಚಲನ ಉಂಟಾಯ್ತು. ಅವತ್ತು ನಮ್ಗೆ ಗೊತ್ತಾಯ್ತು, ಇಲ್ಲ ಈ ಸಿನಿಮಾದಲ್ಲಿ ಏನೋ ಒಂದು ಒಳ್ಳೇದಾಗುತ್ತೆ, ಸಿನಿಮಾ ನಮ್ಮ ಕೈ ಹಿಡಿಯುತ್ತೆ, ನಮ್ಮ ಕನ್ನಡ ಜನ ನಮ್ಮನ್ನು ಆಶೀರ್ವಾದ ಮಾಡ್ತಾರೆ ಅಂತ ಹೇಳಿ ನಮ್ಗೆ ಅವತ್ತು ಗೊತ್ತಾಯ್ತು ಬಂಧುಗಳೇ. ಹಾಗಾಗಿ ಈ ಒಂದು Kora ಸಿನಿಮಾ ಆಲ್ರೆಡಿ ಶೂಟಿಂಗ್ ಮುಗಿದು ನಮಗೆ ಸೆನ್ಸರ್ ಸರ್ಟಿಫಿಕೇಟ್ ಬಂದಿದೆ, UA sensor certificate ಬಂದಿದೆ. ಇಡೀ ರಾಜ್ಯದಲ್ಲಿ ಒಂದು ಒಳ್ಳೆ ರೆಸ್ಪಾನ್ಸ್ ಇದೆ. ಡಿಸೆಂಬರ್ ಎಂಡು ಇಲ್ಲ ಜನವರಿಲಿ ಇಡೀ ಕರ್ನಾಟಕ ರಾಜ್ಯದಲ್ಲ ರಾಷ್ಟ್ರ ಮಟ್ಟದಲ್ಲಿ Kora ಸಿನಿಮಾನ ರಿಲೀಸ್ ಮಾಡ್ತೀವಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇರಬೇಕು. ಇವತ್ತು ಕನ್ನಡದ ಹಬ್ಬ, ನಾವೆಲ್ಲ ಕನ್ನಡ ನಾಡು ನುಡಿ ಭಾಷೆ ಧಕ್ಕೆ ಬಂದಾಗ ಪಿ ಮೂರ್ತಿ ಸಾಕಷ್ಟು ಹೋರಾಟಗಳನ್ನ ಮಾಡಿದ್ದೀನಿ. ಕನ್ನಡಕ್ಕೆ ಅವಮಾನ ಮಾಡಿದಾಗ ಫಸ್ಟ್ ಹೋರಾಟಕ್ಕೆ ಮುನ್ನುಗ್ಗೋ ನಾವೇ. ಕನ್ನಡ ಅಂತ ಹೇಳಿದ್ರೆ ನಮ್ಮ ತಾಯಿ, ನಮ್ಮ ನಾಡು, ನಮ್ಮ ಭಾಷೆ. ನಾವೆಲ್ಲ ಕನ್ನಡ ಉಳಿಸ್ಕೋಬೇಕಾದ್ರೆ ಹೋರಾಟ ಮಾಡಬೇಕಾಗ್ತದೆ. ಬದಲಾಗಿ ಇಂಥ ಒಂದು ಅದ್ಭುತ ಕನ್ನಡದ ವೇದಿಕೆಯಲ್ಲಿ ನಮ್ಮ ಸಿನಿಮಾ ರಿಲೀಸ್ ಆಗಿರೋದು ನನ್ನ ಪುಣ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇಂಥ ಒಂದು ಅದ್ಭುತ ಕಾರ್ಯಕ್ರಮಕ್ಕೆ ನನ್ನ ಇಲ್ಲಿ ಬರ್ಬೇಕಾದ್ರೆ ಕಾರಣ ಯಾರು ಗೊತ್ತಾ? ನಮ್ಮ ಶಿವಲಿಂಗ ದಯವಿಟ್ಟು ಬರ್ಬೇಕಿಲ್ಲ ನನ್ನ ಜೊತೆಲಿ. ಎಲ್ಲಿದೆ ಶಿವಲಿಂಗ? ಬಾ. ನನ್ನ ತಮ್ಮ ಶಿವಲಿಂಗು ಸುಮಾರು 20 ವರ್ಷಗಳಿಂದ ನಮ್ಮಿಬ್ಬರ ಒಡನಾಟ, ಪ್ರೀತಿ, ವಿಶ್ವಾಸ. ನಾನು ಯಾವತ್ತೇ ಉತ್ತರ ಕರ್ನಾಟಕ ಬಂದ್ರು ಕೂಡ ಇದೇ ರೀತಿ ನಮ್ಗೆ ಪ್ರೀತಿ ವಿಶ್ವಾಸ ಕೊಟ್ಟು ನಿಮ್ಮ ಉತ್ತರ ಕನ್ನಡ ಊಟ, ಜೋಳದ ರೊಟ್ಟಿ, ನಾಟಿ ಕೋಳಿ, ಸೂಪರ್ ಊಟ. ಇವತ್ತು ನಮ್ಮ ನಾಗೇಶಣ್ಣವರೆಲ್ಲ, ನಾಗೇಶಣ್ಣವ್ರ ಮನೇಲಿ ಇಡೀ ನಮ್ಮ ಸಿನಿಮಾ ತಂಡಕ್ಕೆ ಇವತ್ತು ಒಳ್ಳೆ ನಾಟಿ ಕೋಳಿ ಸಾರು, ಮಟನು, ಒಳ್ಳೆ ಅದ್ಭುತ ರೊಟ್ಟಿ ಮಾಡಿ ನಮ್ಮನ್ನೆಲ್ಲ ಎಷ್ಟು ಖುಷಿ ಪಡಿಸ್ರು ಅಂತ ಹೇಳಿದ್ರೆ ನಮ್ಗೆ ನಿಜವೂ ನನಗೆ ಇದಕ್ಕಿಂತ ಆಸ್ತಿ ಇನ್ನೇನು ಬೇಕಾಗಿಲ್ಲ. ಯಾಕಂದ್ರೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನಿಜವಲ್ಲೂ ನಾನು ಇವತ್ತು ಈ ಒಂದು ಸಂದರ್ಭದಲ್ಲಿ ಇಷ್ಟು ಜನ ನನ್ನ ಸಿನಿಮಾ ನೋಡಿ, ಟ್ರೈಲರ್ ನೋಡ್ರಿ, ಟೀಸರ್ ನೋಡಿದ್ರಿ, ಮೇಕಿಂಗ್ ವಿಡಿಯೋ ನೋಡಿದ್ರಿ, ನೀವೆಲ್ಲರೂ ಆಶೀರ್ವಾದ ಮಾಡಿರಲ್ಲ, ನಿಜವಲ್ಲೂ ನನಗೆ ತುಂಬಾ ಖುಷಿ ಆಯ್ತದೆ. ನಾನು ಹೆಚ್ಚು ಮಾತಾಡಲ್ಲ, ಇನ್ನ ಡ್ಯಾನ್ಸ್ ಪ್ರೋಗ್ರಾಮ್ ಇದೆ, ಒಳ್ಳೊಳ್ಳೆ ಕಾರ್ಯಕ್ರಮ ಇದೆ. ನಾವು ನಿಮ್ ಜೊತೆ ಕುತ್ಕೊಂಡು ಕೆಳಗಡೆ ಈ ಡ್ಯಾನ್ಸ್ ಕಾಂಪಿಟೇಷನ್ ವೀಕ್ಷಣೆ ಮಾಡ್ತೀವಿ. ಈಗ ನಮ್ಮ ಸಿನಿಮಾ ನಿಮ್ಮ ಉತ್ತರ ಕರ್ನಾಟಕದ ಬನ್ನಟ್ಟಿಲಿ ರಿಲೀಸ್ ಅನ್ನೋ ಖುಷಿಯಿಂದ ಹೇಳ್ತಾ, ಈಗ ನಮ್ಮ ಏನು ಈ ಸಿನಿಮಾದ ಒಂದು ಪಿಲ್ಲರ್ ಅಂತ ಹೇಳ್ಬೋದು ನಮ್ಮ ಡೈರೆಕ್ಟರ್ ಶ್ರೀ ಅವರು, ಅವರೊಂದೆರಡು ಮಾತಾಡ್ತಾರೆ.